ಬಹಳ ಇದು ಒಂದು ಘಟನೆ ನಡೆದಿದ್ದು ಇಡೀ ದೇಶಕ್ಕೆ ಅವಮಾನದ ಸಂಗತಿ. ಇದು ಘಟನೆ ಸಹಜ ನಡೆದಿದ್ದಲ್ಲ, ಪ್ಲ್ಯಾನ್ ಪ್ರಕಾರವಾಗಿಯೇ ನಡೆದಿರ್ತಕ್ಕಂಥದ್ದು. ಅಂಥ ಮಗಳನ್ನು ಕಳೆದುಕೊಂಡಿರ್ತಕ್ಕಂಥ ತಂದೆ ತಾಯಿಗಳ ರೋದನೆ ಹೇಳಲಿಕ್ಕೆ ತೀರದು ಆಗಬಾರ್ದಾಗಿತ್ತು. ಅದಕ್ಕೆ ಸರ್ಕಾರದವರು ಉಗ್ರವಾಗಿರ್ತಕ್ಕಂಥ ಒಂದು ಕಾನೂನನ್ನು ತಂದು ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಆ ರೀತಿ ಶಿಕ್ಷೆ ಬರೇ ಇವ್ರಿಗಷ್ಟೇ ಅಲ್ಲ, ಮುಂದೆ ಬಂದವ್ರಿಗೂ ಕೂಡ ಆ ಶಿಕ್ಷೆ ಅನ್ವಯವಾಗುವಂತೆ ಉಗ್ರವಾದ ಒಂದು ಕಾನೂನು ತಂದು ಅವರಿಗೆ ಶಿಕ್ಷೆ ಕೊಟ್ಟಾಗ ಸ್ವಲ್ಪ ಸಮಾಧಾನ. ನಿನ್ನೆ ದಿವಸ ಇಲ್ಲಿ ಕೇಶಾಪುರದಾಗ ಇವ್ರ ಮಗಳು ನೋಡೇ ಆಕಿ ಎಲ್ಲ ಮಾಧ್ಯಮದವರಿಗೆ ಪೊಲೀಸರಿಗೆ ಇದು ಮಾಡಿದರು. ಒಂದು ವೇಳೆ ಇದು ಇವ್ರ ಮಗಳದ್ದು ಆಗದಿದ್ರೆ ಅವ್ರದ್ದು ಹಂಗಾಗದಿತ್ತು ಕೇಶಾಪುರದಾಗ. ಅದನ್ನು ಚಾಕು ಹಿಡ್ಕೊಂಡ ನಿಂತಾರ, ಮತ್ತು ಅದೇ ಮಂದಿ. ಈ ರೀತಿ ಆಗಬಾರ್ದು. ನಾವೆಲ್ಲರೂ ಕೂಡ ಒಂದೇ, ಬೇರೆ ಯಾರೂ ಅಲ್ಲ. ಆದರೂ ಕೂಡ ಇಂಥವೆಲ್ಲ ಯಾರೇ ಇರ್ಲಕ್ಕ ಅವರು ಇವರು ಅನ್ನೋವಂತಿಲ್ಲ, ಅವ್ರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು, ಮಾಡಬೇಕು ಅಂದಾಗ ಇದು ಒಂದು ರೀತಿ ನಮ್ಮ ಕರ್ನಾಟಕ ಶಾಂತವಾಗಿರ್ತಕ್ಕಂಥದ್ದು, ಇದಕ್ಕೊಂದು ನೆಮ್ಮದಿ ಸಿಗ್ತೈತೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ
ಚುನಾವಣೆ ಸಂದರ್ಭದಲ್ಲಿ ಇದು ರಾಜಕೀಯವಾಗಿ ಬಳಸ್ತಿದ್ದಾರೆ ಕೆಲವೊಂದು.
ಬಳಸಿಕೊಳ್ತಕ್ಕ ಬಳಸ್ಕೊಳ್ಬಾರ್ದು ರಾಜಕಾರಣಿಗಳು, ಇದು ಪದ್ಧತಿ ಅಲ್ಲ. ಏನೋ ಅವರ ತಮ್ಮ ಒಂದು ಈ ಒಂದು ಸಂದರ್ಭದೊಳಗೆ ಬಳಸ್ಕೊಂತಾರೆ, ನಾವು ಅದಕ್ಕೆ ಒಪ್ಪಿಗೆ ಕೊಡುವುದಿಲ್ಲ ಇಂಥದಕ್ಕೆ. ಹ್ಞೂ.
ಹಿರೇಮಠರ ಮಗಳಾದ ನೇಹ ಒಳ್ಳೆಯ ಸುಸಂಸ್ಕೃತ ಸುಸಂಸ್ಕೃತ ಮನೆಯಲ್ಲಿ ಹುಟ್ಟಿದ್ದು, ಒಳ್ಳೆಯ ಸಂಸ್ಕಾರವನ್ನು ಹೊಂದಿದಂಥವಳು, ಒಳ್ಳೆಯ ವಿದ್ಯಾವಂತಳು ಮತ್ತು ಒಳ್ಳೆಯ ಮಾತುಗಾರ ಮತ್ತು ಒಳ್ಳೆಯ ತಿಳುವಳಿಕೆ ಉಳ್ಳವಂಥ ಹೆಣ್ಮಗಳು. ಇವತ್ತು ನಮ್ಮ ಮಗಳು ಕಾಲೇಜಿಗೆ ಹೋದಾಗ ಆ ಕಾಲೇಜಿಂದ ಹೊರಗೆ ಬರುವ ಮುಂದೆ ಈ ಒಂದು ಪಿಶಾಚಿ ಆದಂಥ ಆ ವ್ಯಕ್ತಿ ತಾವು ಹಲ್ಲೆ ಮಾಡಿದ್ದು ನಾವು ಖಂಡಿಸ್ತಾ ಇದ್ದೀವಿ. ಮತ್ತು ಇದು ಬಹಳ ಅಮಾಯಕವಾದದ್ದು. ಮತ್ತು ಇಂಥ ವ್ಯಕ್ತಿಗಳು ಇವರಿಗೆ ದಿವಸ ಕೋಳಿ ಕುರಿ ಕೋದಂತಹ ಈ ಒಂದು ವ್ಯಕ್ತಿಗಳಲ್ಲಿ ಮನ ಆಗಿ ಅವರು ಮನುಷ್ಯರನ್ನು ಕೂಡ ಇವತ್ತು ಆ ಥರ ಕೆಲಸ ಮಾಡ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ. ಇದು ಅಮಾನಯಿಕವಾದದ್ದು ಮತ್ತು ಇದು ನಾವು ಇಡೀ ನಮ್ಮ ದೇಶವೇ ಖಂಡಿಸ್ತಾ ಇದೆ ಈಗ.
ಕಾರಣ ಏನಂತಂದರೆ, ಇದೇ ತಿಂಗಳ ಹದಿನೆಂಟನೇ ತಾರೀಕು ನಡೆದಂಥ ಅಮಾನವೀಯತೆಯ ಘಟನೆ, ಘೋರವಾದ ಘಟನೆ. ಆ ಘಟನೆ ಯಾರಿಗೂ ನಡೆಯಬಾರ್ದು. ಯಾಕಂತಂದರೆ ನಮ್ಮ ಶ್ರೀ ನಿರಂಜನ್ ಹಿರೇಮಠ ಅವರು ಒಳ್ಳೆಯ ಒಂದು ಸಮಾಜ ಸೇವಕರಾಗಿ ರಾಜಕಾರಣದಲ್ಲಿ ಕೂಡ ಒಳ್ಳೆ ಬೆಳೀತಾ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ಆಗಿರುವಂಥ ಈ ಘಟನೆ ತಂದೆ ತಾಯಿಗಳಾಗಿ ಅವರು ಅನುಭವಿಸುವಂಥ ಈ ಒಂದು ವೇದನೆ, ಒಂದು ವೇಳೆ ನಾವಿಲ್ಲಿ ಸಂತಾಪವನ್ನು ಕೋರೋದಕ್ಕಾಗಿ ಅಥವಾ ಅವ್ರನ್ನ ಆದರಿಸೋಕ್ಕಾಗಿ ನಾವು ಬಂದಿರ್ಬೋದು, ಆದರೆ ಅವರ ಮುರಿಯಲ್ಪಟ್ಟ ಮನಸ್ಸು ಕಟ್ಟಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದರೆ ಒಂದು ತಂದೆ ತಾಯಿಗಳು ಒಂದು ಮಗು ಹುಟ್ಟಿದ ಮೇಲೆ ಅದಕ್ಕೆಷ್ಟೋ ಕನಸನ್ನು ನೋಡಿರ್ತಾರೆ, ಎಷ್ಟೋ ವಿಚಾರಗಳನ್ನು ಹಾಕ್ಕೊಂಡಿಟ್ಟಿರ್ತಾರೆ, ಅದರ ಹಿನ್ನೆಲೆಯಲ್ಲಿ ಎಷ್ಟೋ ಭಾವನೆಗಳಿರ್ತವೆ. ಅಂಥ ಭಾವನೆಯನ್ನು ಕಳ್ಳನ್ನು ಕಡಿದು ಬಿಟ್ಟರೆ ಯಾವ ತಂದೆ ತಾಯಿಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ?
Minority welfare officer, Karnataka state state.
ಇದು ಖಂಡ್ ಖಂಡಿತವಾಗಿ ನಾವು ಖಂಡಿಸುವಂಥ ಒಂದು ದುರ್ಘಟನೆ ಇದು. ಯಾಕಂತಂದರೆ ಇಂಥದ್ದು ಬೇರೆಯವ್ರಿಗೆ.
ಅವತ್ತಿಂದ ಹಿಡ್ಕೊಂಡು ಇವತ್ತಿನವರೆಗೂ ಕೂಡ ನನ್ನ ಮನೆತನದ ಒಂದು ಮಹಾಲಕ್ಷ್ಮಿಯನ್ನು ಹತ್ಯೆ ಆದ ನಂತರ ಇಡೀ ದೇಶವ್ಯಾಪ್ತಿಯ ಈ ಹೋರಾಟವನ್ನು ಮಾಡಿ ಅವ್ರದ್ದೇ ಸ್ವಂತ ಮಗಳನ್ನು ಕಳ್ಕೊಂಡೇವಂತ ವ್ಯಕ್ತಪಡಿಸಿ ಅವ್ರಿಗೆ ಎಲ್ಲ ಆ್ಯಂಗಲ್ದಾಗ ಹೋರಾಟವನ್ನು ಮಾಡಿ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡೋದಾಗಲಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡೋದಾಗಲಿ, ಅನೇಕ ಸಮಾಜದ ಮುಖಂಡರು ಈಗೂ ಕೂಡ ನನ್ನ ಮನೆಗೆ ನನಗೆ ಸಂತಾನ ಹೇಳ ಬಂದಂಥ ಕ್ರೈಸ್ತ ಸಮಾಜದ ಪಾದ್ರಿಗಳು, ಅದರ ಜೊತೆಗೆ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ರುದ್ರಾಕ್ಷಿ ಮಠದ ಪರಮ ಪೂಜ್ಯ ಶ್ರೀಗಳು ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ಜಮಖಂಡಿಂದ B J P M L ಎಗಳಾದ ಜಗದೀಶ್ ಗಂಟ್ ಗುರುಗಂಟಿ ಸಾಹೇಬರು ಕೂಡ ಸಂತಾಪ ಸೂಚನೆ ಮಾಡೋಕ್ಕೆ ಮತ್ತು ನಮಗೆ ಧೈರ್ಯ ಹೇಳಕ್ಕೆ ಬಂದಿದ್ದಾರೆ. ನನ್ನ ಮನೆತನ ಪರವಾಗಿ ಮತ್ತು ನನ್ನ ಕುಟುಂಬದ ಪರವಾಗಿ, ಎಲ್ಲ ಹೋರಾಟದ ಪರವಾಗಿ ಯಾವ ರೀತಿ ಅವರೆಲ್ಲ ಬೆಂಬಲ ಕೊಟ್ಟರು, ತಾವು ಕೂಡ ಅವತ್ತು ರೀತಿ ಬೆಂಬಲ ಕೊಟ್ಟಿದ್ದೀರಿ. ಮತ್ತು ಅನೇಕ ರಾಜಕೀಯ ಪಕ್ಷದವರು, ಮಾಧ್ಯಮ ಮಿತ್ರರು ಮತ್ತು ಅನೇಕ ಸ ಕೂಲಿ ಕಾರ್ಮಿಕರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಇಂಥ ವರ್ಗದವರು ನಮಗೆ ಸಂತಾಪ ಸೂಚನೆ ಆಗಲಿ ನಮಗೆ ಸಪೋರ್ಟ್ ಮಾಡಿಲ್ಲ ಅಂತಿಲ್ಲ. ಮೇಳದವರಾಗಿರ್ಬೋದು, ವಿದ್ಯಾರ್ಥಿ ಪರಿಷತ್ ಎಲ್ಲರೂ ಕೂಡ ನನಗೆ ಈ ಒಂದು ಹೋರಾಟಕ್ಕೆ ನಿಂತು ಒಂದು ನ್ಯಾಯ ಸಿಗಬೇಕನ್ನೋ ಬೇಡಿಕೆಯನ್ನು ಇಟ್ಟಿದ್ದಕ್ಕೆ ನನ್ನ ಕುಟುಂಬದ ವತಿಯಿಂದ ಮತ್ತು ನನ್ನ ಮನೆತನದಿಂದ ಮತ್ತು ನೇಹಾನ ದಿವಂಗತ ನೇಹಾ ಹಿರೇಮಠ ವತಿಯಿಂದ ಕೂಡ ನಾನು ಅವ್ರಿಗೆಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೇನೆ ಅಂತೇಳಿ.